ಸ್ವಾಗತ ಸ್ವಾಗತ.
ಸುಸ್ವಾಗತ.
ಇವತ್ತು ನನ್ನ ಮಗಳು ಕಿನ್ನಿಪಿಲಿ ವೇಷದಲ್ಲಿದ್ದಾಳೆ. ಚಿನ್ನಮ್ಮ, ಜಿ ಚಿನ್ನಮ್ಮ, ಚಿನ್ನಮ್ಮ ಇಲ್ಲಿ ನೋಡು.
ಅಪ್ಪನ ನಗಡು, ಅಪ್ಪನ ನಗಡು.
ತೆಗಿಲ್ಲ.
ತೋರಿಸ್ಬೇಡಿ, ತೋರಿಸ್ಬೇಡಿ, ತೋರಿಸ್ಬೇಡಿ.
ಸೆಲ್ಫಿ ಸೆಲ್ಫಿ ಎಲ್ಲ ನಿಂದು ವಿಡಿಯೋ ಮಾಡ್ತಿದ್ದೆ.
ಪಿಲಿ, ಕಿನ್ನಿ ಪಿಲಿ, ನೀನ್ ಕಿನ್ನಿ ಪಿಲಿಯಾ? ಹೌದಾ? ಓ,
ಹೌದಾ? ಕಿನ್ನಿ ಪಿಲಿಯಾ?
ನೀನ್ ಕಿನ್ನಿ ಪಿಲಿಯಾ?
ಹ್ಮ್. ಹೌದಾ?
ಇದ ಇದು ದೊಡ್ಡ ಪಿಲಿ, ಇದು ಕಿನ್ನಿ ಪಿಲಿ.
ಅಪ್ಪ ಹುಟ್ಟು ಪಿಲಿ.
ಅಪ್ಪ ಬರುದಿಲ್ಲ. ಬಾಯ್, ಆಲ್ the best ಹೇಳುದಿಲ್ಲ ಮಗಳಿಗೆ.
ನಾನು ಬರೋದಿಲ್ಲ. Thank you, all the best ಮಗಳು.
ಆಚೆ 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 ಹೋಗ್ಬೋದಾ?
ಗೊತ್ತೆಲ್ಲ ಅವಳಿಗೆ. ಚಂದ ಫೋಟೋ ತೆಗಿ ಆಯ್ತಾ ಕಾರ್ತಿಕ್? ಟಾಟಾ. ನಾನು ಬರ್ತೇನೆ. ನಾನು ಅಪ್ಪ
ಆಚೆ ಹೋಗ್ಬೋದಾ?
ನಾನು ಬರ್ತೇನೆ. ಅವಳು ನೋಡು ನಗಡ ಬಿಟ್ಟು ಹೋಗುದಂತ ಭಾರಿ ಆಟ ಆಡಿಸ್ತಾರೆ.
ಹೋಗುವ.
ಹ್ಮ್ ಸರಿ, ಬಾಯ್ ಬಾಯ್.
ಬಾಯ್
ಬಾಯ್ ಬಾಯ್
ಹ್ಮ್ ಟಾಟಾ ಟಾಟಾ ಟಾಟಾ.
ಬಾಯ್ ಬಾಯ್ ಮಾಡು ಅಪ್ಪನಿಗೆ.
ಬಾಯ್ ಮಾಡು, ಬಾಯ್ ಮಾಡು. Dasara ಪ್ರಯುಕ್ತ ನಮ್ಮ ಕುದ್ರೋಳಿ ದೇವಸ್ಥಾನದಲ್ಲಿ ಕಿನ್ನಿಪಿಲಿ ಕಾಂಪಿಟೇಷನ್ ಇತ್ತು. ಸೊ ಅದಕ್ಕೆ ನಾವು ಬೆಳಗ್ಗೆ ಡಿಸೈಡ್ ಮಾಡಿದ್ವಿ ಪ್ರಸಿದ್ಧಿಗೆ ಹಾಗೂ ನಕ್ಷತ್ರನಿಗೆ ಡ್ರೆಸ್ ಹಾಕಿಸಿ ಕರ್ಕೊಂಡು ಹೋಗೋಣ ಅಂತ. ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಆಯಿತು. ಸೊ ಇವರಿಗೆ ವರ್ಕ್ ಇದ್ದ ಕಾರಣ ಇವರಿಗೆ ನಮ್ಮ ಜೊತೆ ಬರೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ನಾನು, ಕಾರ್ತಿಕ್, ಯಶು ನಾವು ಪುತ್ತೂರಿಂದ ಹೊರಟ್ವಿ. ನಾವು ಪುತ್ತೂರಿಂದ ಮನೆಗೆ ಹೋದ್ವಿ. ಮನೆಯಿಂದ ಎಲ್ಲರೂ ಫ್ಯಾಮಿಲಿ ಸಮೇತ ಜೊತೆಯಾಗಿ ನಾವು ಜೀಪಲ್ಲಿ ಮಂಗಳೂರಿಗೆ ಹೊರಟ್ವಿ. ಆಯ್ತಲ್ಲ, ಪಿಲಿ ಹಾಕುವ, ಪಿಲಿ ಹಾಕುವ, ಪಿಲಿ ಹಾಕಿ ಸೈ. ಇಲ್ಲಿ ಅತ್ತಿಗೆ ಮಗನಿಗೂ ಹುಲಿವೇಷ ಹಾಕಿದ್ರು. ಅವರು ಒನ್ ಮಂತ್ ಬ್ಯಾಕ್ ಇಂದಾನು ಅದರ ಪ್ರಿಪ್ರೇಷನ್ ಅಲ್ಲಿ ಬ್ಯುಸಿ ಆಗಿದ್ರು. ಅವನಿಗೆ ಸಿಕ್ಸ್ಟಿ ನಂಬರ್ ಸಿಕ್ಕಿತ್ತು. ಸೊ ಅವರಿಗೆ ಬೆಳಗ್ಗೆ ಆಗಿತ್ತು. ನಮಗೆ ನಕ್ಷತ್ರನಿಗೂ ಹಾಗೂ ಪ್ರಸಿದ್ಧಿಗೂ one nought three one nought four number ಸಿಕ್ಕಿತ್ತು. ಅದು ಆಫ್ಟರ್ನೂನ್ ಆಗಿತ್ತು. ಸೊ ಅದಕ್ಕೆ ನಾವು ಮಧ್ಯಾಹ್ನ ರೀಚ್ ಆಗೋ ತರ ಹೋಗಿದ್ವಿ. ನಕ್ಷತ್ರ, ನಿಂಗೆ ಯಾರು ಮೇಕಪ್ ಮಾಡಿದ್ದು?
ಅರವತ್ತೇಳು ಆಗ್ತಾ ಉಂಟು. ನೂರ ಮೂರು ಆಯ್ತಾ?
ಇಲ್ಲಿ ಎಪ್ಪತ್ತೈದು.
Dance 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 song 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 song.
ನಾವು ಹೋಗ್ಬೇಕಾದ್ರೆ ಒಂದು ಸಿಕ್ಸ್ಟಿ ಸೆವೆಂಟಿ ನಂಬರ್ಸ್ ಆಗ್ತಾ ಇತ್ತು. ಸೊ ಬೇಗ ಹಾಕಿದ್ರೆ ಇವಳಿಗೆ ಇವಳು ಇರಿಟೇಷನ್ ಮಾಡ್ಕೊತಾಳೆ ಅಂತ ಒಂದು ನೈಂಟಿ ನಂಬರ್ಸ್ ಆಗೋ ತನಕ ವೆಯ್ಟ್ ಮಾಡಿದ್ವಿ, ಆಮೇಲೆ ಹಾಕೋಣ ಅಂತ. ನಾವು ಬರುವಾಗ ಸೆವೆಂಟಿ ನಂಬರ್ ಆಗಿದ್ರು ಕೂಡ ಬೇಗ ಬೇಗ ಆಗ್ತಾ ಇತ್ತು. ಒಮ್ಮೆಲೆ ನೈಂಟಿ ನಂಬರ್ ಆಯ್ತು. ಯಾಕಂದ್ರೆ ಒಬ್ರಿಗೆ ಎರಡೇ ನಿಮಿಷ ಇದ್ದಿದ್ದು, ಹಾಗಾಗಿ ಬೇಗ ಬೇಗ ಆಗ್ತಾ ಇತ್ತು. ಏನೇ ಮಾಡಿದ್ರು ಇವಳು ಬೆಳಗ್ಗೆಯಿಂದ ಒದ್ದಾಡ್ತಿದ್ವಿ, ಟೊಪ್ಪಿ ಹಾಕ್ಲಿಕ್ಕೆ ಕೇಳ್ತಾನೆ ಇಲ್ಲ. ಹಾಕಿದ ತಕ್ಷಣ ಎಳ್ದು ಎಳ್ದು ಬಿಸಾಡ್ತಾ ಇದ್ದಾಳೆ.
ಹೇಳೋದಕ್ಕೆ ನಾನು ಲೈವ್ ನೋಡ್ತಿದ್ದೀನಿ. ಚಂದ ಮಾಡಬೇಕು, ಚಂದ ಮಾಡಬೇಕು. ಟೊಪ್ಪಿ ಹಾಕ್ಲಿಕ್ಕೆ ಬಿಡ್ದಿಲ್ಲ. ಅಯ್ಯೋ ಸರಿ ಬಿಡು, ಅವಳಿಷ್ಟ, ಏನ್ ಬೇಕಾದ್ರೂ ಮಾಡ್ಲಿ. ಹೋಗಿ ನಲಿತಾರೆ ನಡೀಲಿ. ಅಪ್ಪೇ.
ನಕ್ಷತ್ರನಿಗೆ ಕೆಳಗಡೆ ಸ್ಟೇಜಲ್ಲಿ ಪರ್ಫಾರ್ಮೆನ್ಸ್ ಇತ್ತು, ಹಾಗೇನೆ ಪ್ರಸಿದ್ಧಿಗೆ ಮೇಲ್ಗಡೆ ಪರ್ಫಾರ್ಮೆನ್ಸ್ ಇತ್ತು. ಸೊ ನಮಗೆ ಒಂದು ಭಯ ಇತ್ತು ಇಬ್ರಿಗೂ ಜೊತೆಯಲ್ಲಿ ಆದ್ರೆ ನೋಡಕ್ಕಾಗಲ್ಲ ಅಂತ. ಬಟ್ ಅದೇನೋ ಆಗಿಲ್ಲ, ಯಾಕಂದ್ರೆ ಫಸ್ಟ್ ಇದ್ದಿದ್ದೆ ಪ್ರಸಿದ್ಧಿದ್ದು.
ಉಲ್ಟಾ ಉಲ್ಟಾ, ಹಾ ಹಾಗೆ ಹಾಗೆ. ಇದು ಇದು ಕೆಳಗೆ ಹೀಗೆ.
ಬಾರಿ ಪೊರ್ಲಕಟ್ಟದ ಪಚ್ಚೆ ಪಾಡ್ಯ ನಂಬರ್ ತೊಂಬತ್ತ ಒಂಬತ್ತು. ಕೃತಜ್ಞತೆಗಳು.
ತೀರ್ಪುಗಾರರ ಗಮನಕ್ಕೆ, ಇದೀಗ ವೇದಿಕೆಯ ಮೇಲಿರುವಂತಹ ಸ್ಪರ್ಧೆಯ ಕ್ರಮ ಸಂಖ್ಯೆ ನೂರ ಒಂದು.
ಅಪ್ಪ ಪಿಲ್ಲಿ ಉಂಟು. ಪಚಿದಿ ಪಚಿದಿ, ಆಲ್ the best.
ತೀರ್ಪುಗಾರರ ಗಮನಕ್ಕೆ, ಇದೀಗ ವೇದಿಕೆಯ ಮೇಲಿರುವಂತಹ ಸ್ಪರ್ಧೆಯ ಕ್ರಮ ಸಂಖ್ಯೆ ನೂರ ನಾಲ್ಕು.
ತನನ ತನನನ ತನನ ತನನನನ ತನನ ತನನನ ತನಾನ ತನನನನ.
ನಾದ್ರದಾನ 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 ದಿನ ನನ್ನ ಅವಳಲ್ಲಿ ಕೇಳದೆ
ಎಷ್ಟು ಸಲ ಅಲ್ಲಿ ಹೋಗ್ಬಿಟ್ಟು ನನ್ನ ಹಿಂದೆನೆ ವಾಪಸ್ ಬರ್ತಿದ್ಲು.
ಆಗ ಮಾಡಿದ್ರು ಮಾಡಿ. ಎಬ್ಬಿಸ್ ಎಬ್ಬಿಸ್ ಎಬ್ಬಿಸ.
ಎಲ್ಲಿ ಹೋಗ್ತಿದ್ದಾಳೆ? ಓ, ಅಲ್ಲಿ ನೋಡಿ, ಹೆದರಿಕೆ ಆಯ್ತು ಅವಳಿಗೆ. ಮುಗೀತು ಕತೆ ಮುಗೀತು. ಓಕೆ, ಮಕ್ಕಳು ಈ ಥರ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ನನ್ನ ಮಗಳು ಅಲ್ಲಿ ಡ್ಯಾನ್ಸ್ ಮಾಡಿಲ್ಲ ಅಂದ್ರೂ ಕೂಡ ಒಂದು ಸ್ಟೇಜ್ ಸಿಕ್ಕಿದೆ ಅವಳಿಗೆ ಆಫ್ಟರ್ ಒನ್ ಇಯರ್ ಆದಮೇಲೆ. ನೋಡೋಕೆ ತುಂಬ ಖುಷಿ ಆಯಿತು. ಅಲ್ಲಿ ಕಮ್ ಹತ್ರದಿಂದ ನೋಡೋಕ್ಕಾಗಿಲ್ಲ, ಟಿ ವಿಯಲ್ಲಿ ನೋಡಿದೆ, ತುಂಬ ಖುಷಿ ಆಯಿತು.
Many hours later.
ಮತ್ತೊಂದು ಕಿನ್ನಿ ಪಿಲಿ, ಇದು ಯಾರು ಅಂತ ಗೊತ್ತಾಗಿದ ಗೊತ್ತಾಗಿದೆಯಾ ಇಲ್ವೋ ಗೊತ್ತಿಲ್ಲ. ಇದು ಯಾರು ಅಂದರೆ ಅವಳ ಹತ್ರನೇ ಮಾತಾಡ್ಸೋ, ಅವಳಿಗೆ ಗೊತ್ತಾ ಯಾರು ಅಂತ ನಿಮ್ಗೆ ಗೊತ್ತಾಗುತ್ತೆ, ವಾಯ್ಸಲ್ಲಿ ಕಂಡುಹಿಡಿಬೋದು. ಯಾರು ನೀವು?
ನಕ್ಷತ್ರ.
ಓ, ನಕ್ಷತ್ರ. ಮೊನ್ನೆ ಶಾರದೆ ಹಾಕಿದ್ದು ನೀವೇನಾ?
ಹ್ಮ್.
ಇದ್ಯಾವುದು ವೇಷ?
ಕಿನ್ನಿಪಿಲಿ.
ಕಿನ್ನಿ ಪಿಲಿಯಾ? ಯಾರು ಮೇಕಪ್ ಮಾಡಿದ್ಯಾರು?
ಸೋನು.
ಆಶೀಶ್ ಮತ್ತೆ ನಾನು ಮಾಡಿ.
ಆಶೀಶ್ ಮತ್ತು ಸೋನು ಮೇಕಪ್ ಮಾಡಿದ್ದು.
ಪಿಲಿ ರಡ್ಡು ಸಾರತ್ತ ಇರುವತ್ತೈದು ವರ ಜೋರೈನಂಚಿನ ಕೈದಾಟಿ ಬರಡ ದೈವನಗ ಇಡೆ ಮುಟ್ಟ ನೂದು ಪಿಲಿಗೆಲ್ಲ ಗರ್ಜನೆ ಒಂಜಿ ವೇದಿಕೆ ಬತ್ತಂಡು.
ನಕ್ಷತ್ರ.
ಐಕೋಸ್ಕರ ಅವರ ಜೋರೈನಂಚಿನ ಕೈದಾಟಿನ ಮಾತೆಲ್ಲ ಅವರ ಕೊರಡು ನಮ್ಮ ಕಿನ್ನಿ ಪಿಲಿಕ್ಲಿಗೋಸ್ಕರ.
ಹಂಗೆ.
ನನ್ನ
ನಮ್ಮ ಊರ ದಸರಾದಲ್ಲಿ ಪಿಲಿಗೊಬ್ಬು ತುಂಬ ಫೇಮಸ್ಸು. ಹಾಗಾಗಿ ಈ ಪಿಲಿ ನಲಿಕೆಗೆ ನನ್ನ ಮಗಳು ಕುದ್ರೋಳಿ ದೇವಸ್ಥಾನದ ಹತ್ರ ಕಿನ್ನಿ ಪಿಲಿ ಕಾಂಪಿಟೇಷನ್ ಇತ್ತು, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬಂದಿದ್ದಾಳೆ.
ಕಿನ್ನಿಪಿಲಿ ಫಸ್ಟ್ ಪರ್ಫಾರ್ಮೆನ್ಸ್ ಅವಳದು ಸ್ಟೇಜಿಗೆ ಹೋಗಿದ್ದು, ಅಲ್ಲ ಸ್ಟೇಜಿಗೆ ಹೋಗಿದ್ದು ಬಿಗ್ ಬಾಸಿಗೆ ಫಸ್ಟ್.
ಹಾ, ಆಮೇಲೆ
ನೂರ ಐದು.
ಹಾಯ್.
ಹಾಗೇನೆ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್, ಫಾಲೋವರ್ಸ್ ಎಲ್ಲ ಸಿಕ್ಕಿದ್ರು. ತುಂಬಾನೇ ಖುಷಿ ಆಗುತ್ತೆ ಈ ತರ ಪ್ರೀತಿ ತೋರಿಸಿದಾಗ. Thank you so much. ಹಾಗೇನೆ ಪಾರ್ಟಿಸಿಪೇಟ್ ಮಾಡಿದ ಪ್ರತಿ ಒಂದು ಮಗುಗೂ ಒಂದು ಪ್ರಮಾಣ ಪತ್ರ ಹಾಗೇನೆ ಗಿಫ್ಟ್ ಕೂಡ ಕೊಟ್ಟಿದ್ರು. ತುಂಬಾನೇ ಖುಷಿ ಆಯ್ತು. ಎಷ್ಟು ಮಕ್ಕಳಿದ್ರು ಪ್ರತಿ ಒಂದು ಮಗು ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಖುಷಿ ಆಗುತ್ತೆ. ಈ ಮೂಲಕ ನಾನು ಅವರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಅಲ್ಲಿಂದ ಗಿಫ್ಟ್ ತಗೊಂಡು ಕೆಳಗ್ ಬಂದ್ವಿ. ನೆಕ್ಸ್ಟ್ ಇದ್ದಿದ್ದೆ ನಕ್ಷತ್ರ ಅಂದು. ಸೊ ಅವಳು ಯಾವ ತರ ಮಾಡ್ತಾಳೆ ಅಂತ ನೋಡೋಣ ಬನ್ನಿ.
ಹಾಯ್. ಮಂಡೆ ತರ್ಬೇಕಾ ಉಂಟು ತರಿಸ್ಲಿಲ್ಲ.
ಅಂಚನೆ ಜೋಕ್ಲೆಗು ತಿಕ್ಕುನಂಚಿನ ಗಿಫ್ಟ್ ಹ್ಯಾಂಪರ್ಸ್ ಎಡಮ ಬಗೆತ ವಿವಿಧ ರೀತಿದ ಗಿಫ್ಟ್ ಹ್ಯಾಂಪರ್ಸ್ ನಮ್ಮ ಜೋಕ್ಲೆಗ್ ತಿಕ್ಕೊಂದುಂಡು.
ನಮ್ಮ ಪ್ರಸಿದ್ಧಿಗೆ ಅವಳ ಮುಖದಲ್ಲಿ ಇರೋ ಪೈಂಟ್ ಬಗ್ಗೆ ಗೊತ್ತೇ ಇಲ್ಲ. ಅವಳ ಅಕ್ಕನ ಪೇಂಟ್ ಅನ್ನ ನೋಡ್ತಾ ಇದ್ದಾಳೆ.
ಅಪ್ಪ ಬೇಡ ನಿಮಗೆ ಅಲ್ಲಿ ಸಹ ಅಷ್ಟೇ ಪಿಲಿನಲ್ಲಿಗೆ. ಈಗ ನಾವು ಸಹಜಯವರ ನೇತೃತ್ವದಲ್ಲಿ ಪಿಲಿಗೊಬ್ಬು ಸೀಸನ್ ತ್ರೀ ಹಾಗೆ ಹೊರಟಿದ್ದೀವಿ. ಸೊ ಮಾತಾಡ್ತಿದ್ದೇನೆ ಸುಮ್ಮನೆ ಸುಮ್ಮನೆ ಇರುವಗಳು. ಸೀಸನ್ ತ್ರೀಗೆ ಹೊರಟಿದ್ದೀವಿ. ಅಲ್ಲೈತೆ ಸುಮ್ಮನೆ ಸುಮ್ಮನೆ ಸೀಸನ್ ತ್ರೀಗೆ ಹೊರಟಿದ್ದೀವಿ. ಅಲ್ಲಿ ಎಂತ ಮಗಳು ಮಾತಾಡ್ತಿದ್ದೇನಲ್ಲ, ಸುಮ್ಮನೆ ಇರ್ಬೇಕು. ಸೊ ನಮ್ಮನ್ನ ಪ್ರತಿ ಸೀಸನ್ ಒನ್ನಲ್ಲೂ ಸೀಸನ್ ಒನ್ನಲ್ಲೂ ನಮ್ಮನ್ನ ಕರೆದಿದ್ರು. ನಾನು ಮಾತಾಡ್ತಿದ್ದೇನೆ ತಾನೆ. ಸಹಸ್ರಯವರ ನೇತೃತ್ವದಲ್ಲಿ ಪಿಲಿಗೊಬ್ಬು ಸೀಸನ್ ತ್ರೀ ನಡೀತಿದೆ.
ಬೇಗ ಬೇಗ ಲಾಗ್ ಹಾಕುದಿಲ್ಲ ಅಂತ ಬೈತಿದ್ದಾರೆ.
ಪಿಲಿಗೊಬ್ಬು ಸೀಸನ್ ಒನ್ನಿಗೆ ನಾನು ಬಂದಿದ್ದೆ. ಸೀಸನ್ ಟೂ ಅಲ್ಲಿ ನಾನು ಬಿಗ್ ಬಾಸ್ ಮನೆ ಒಳಗಡೆ ಇದ್ದೆ. ಆ ಟೈಮಲ್ಲಿ ಸಹಜರಯವರ ನೇತೃತ್ವದಲ್ಲಿ ನಡೀತಿರೋ ಪಿಲಿಗೊಬ್ಬು ಸೀಸನ್ ಟೂ ಅಲ್ಲಿ ನನ್ನ ಪ್ರೊಮೋ ಏನಿದೆ ಬಿಗ್ ಬಾಸ್ ಮನೆ ಒಳಗಡೆ ಸಪೋರ್ಟ್ ಮಾಡಿ ಅನ್ನೋ ಥರ ನನಗೆ ಸಪೋರ್ಟ್ ಮಾಡೋ ಥರ ಸಹಜರವರು ಪಿಲಿಗೊಬ್ಬು ಸೀಸನ್ ಟೂ ಅಲ್ಲಿ ಸಪೋರ್ಟ್ ಮಾಡಿದರು. ಈಗ ಸೀಸನ್ ತ್ರೀ ಪ್ರತಿ ವರ್ಷ ತುಂಬ ಗ್ರ್ಯಾಂಡಾಗಿ ನಡೀತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಹೋಗೋಣ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಗದ್ದೆಯಲ್ಲಿ ನಡೆಯುವಂತಹ ಪಿಲಿಗೊಬ್ಬು ಸೀಸನ್ ತ್ರೀಗೆ ಬಂದಿದ್ದೀವಿ.
Mister Prajnaacharya, yes, welcome. ಪ್ರೀತಿಯ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದೇವೆ ನಮ್ಮ ವೇದಿಕೆಗೆ.
ಶ್ರೀ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ರಕ್ಷಣೆ ಇತ್ತ ಈ ತುಂಬ ಸ್ಟೇಜ್ ಯಾರು ಪಾತ್ರೆಗಳಲ್ಲಿ ಅವಕಾಶ ಮಾಡಿಕೊಡ್ತಾರೆ. ಆ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ನಮಿತೊಂದು ದಸರಾ ಟೈಮ್ ಆಪೊಂದು ತೋಪೊಂದು ಎನ್ನ ಪುತ್ತೂರದ ದೋಸ್ತ ಸಹಜರೈ ಪುದರ್ ಸಹಜರೈ ಸಹಜ ಅಂಡ ಅರ್ನ ಬೇರೆ ಅಸಹಜ ಆತ್ಮಲ ಇದು ಇದು ಮಲ ಕಾರ್ಯಕ್ರಮ ಬಂದ್ಬೋಡು ಅಂತ ಒಂಜಿ ಶಕ್ತಿ ಬೋಡು. ಆ ಮಹಾಲಿಂಗೇಶ್ವರ ದೇವರ ಅನುಗ್ರಹ ಅದಕ್ಕೆ ಏಪೈಲ ಎಪ್ಪಡು. ಎನ್ನನು ಈ ಒಂಜಿ ಮಲ್ಲ ಕಾರ್ಯಕ್ರಮಕ್ಕೆ ಎನ್ನನ್ನು ಲೈದರಿಗೆ ಪಿಲಿಗೊಬ್ಬು ಸಮಿತಿಗಳ ಸಹಜ ಎಲ್ಲರಿಗ ಮಸ್ತ್ ಮಸ್ತ್ thanks ಮಾಡೋದಿಲ್ಲ.
ಎಲ್ಲರ ಚಪ್ಪಾಳೆ ಜೋರಾಗಿ ಬರಬೇಕು. ವೇದಿಕೆ ಮೇಲೆ Thank you. ನಮ್ಮ ಜಿಲ್ಲೆಯ ಸಂಸದರು ಶ್ರೀಯುತ ಕ್ಯಾಪ್ಟನ್ ನಮ್ಮ ಜೊತೆಗೆ ಸಿ ಟಿ ರವಿಯವರ ಮತ್ತೆ ಜೊತೆಯಾಗುವಂತ ಕ್ಷಣಗಳನ್ನು ನಾವು ಸಂಸದರು ನಮ್ಮ ನಾಯಕರು ಪ್ರೇರಣೆಯಾಗಿದೆ. ಅದರ ಜೊತೆಗೆ ಮತ್ತೋರ್ವ ನಾಯಕರು ಇವತ್ತಿನ ಕನ್ನಡ ಪುತ್ತೂರಿನ ಭಾಗದಲ್ಲಿ ಈಗ ವೇದಿಕೆ ಮೇಲೆ ಬರ್ತಾ ಇದೆ. ಜೋರಾದ ಚಪ್ಪಾಳೆ ಪಸರಿಸುವ ರೀತಿಯಲ್ಲಿ ನಮ್ಮೆಲ್ಲರ ಪ್ರೀತಿಯ ದೊಡ್ಡ ಚಪ್ಪಾಳೆ ಪುತ್ತೂರು. Yes, are you ready?
ಅವಳೇ ಮೈಕ್ ತಗೋತಿದ್ದಾಳೆ. ಮಾತಾಡು ಮಾತಾಡು ಮಾತಾಡು. ನಮ್ಮ ಕಿನ್ನಿಪಿಲಿ ಪ್ರಸಿದ್ಧಿ. ಹಲೋ, ತಿನ್ಲಿಕ್ಕೆ ಅಲ್ಲ ಅದು. ಮಾಡು ಮಾಡು.
ತುಂಬಾ ಅದ್ಧೂರಿಯಾಗಿ ನಡೆದ ಪುತ್ತೂರಿನ ಪಿಲಿಗೊಬ್ಬು ಕಾರ್ಯಕ್ರಮ ನೋಡಿ ತುಂಬಾನೇ ಖುಷಿ ಆಯಿತು. ಸಾಕಷ್ಟು ಜನ ಬಂದಿದ್ರು, ಫುಡ್ ಫೆಸ್ಟ್ ಇತ್ತು. ಇದನ್ನೆಲ್ಲ ನೋಡೋದಕ್ಕೆ ಒಂಥರ ಚಂದ. ಇಷ್ಟು ದೊಡ್ಡ ಪ್ರೋಗ್ರಾಮಿಗೆ ನನ್ನ ಗಂಡ ಗೆಸ್ಟ್ ಆಗಿ ಹೋಗಿರೋದು ನನಗೆ ತುಂಬಾನೇ ಹೆಮ್ಮೆ ತರೋ ವಿಷಯ ಅಂತಾನೆ ಹೇಳ್ಬೋದು. ಅವ್ರನ್ನ ಇನ್ವೈಟ್ ಮಾಡಿದ ಸಹಜ್ ರೈ ಹಾಗೂ ಅವರ ತಂಡಕ್ಕೆ ಈ ಮೂಲಕ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಆ ಮಾಡು ಆ ಮಾಡು ಆ ಮಾಡು.
ದಂಡಕ್ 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 ದಂಡಕ್. ಹಾ,
ಅಲ್ಲಿ ತೋರಿಸ್ಲಿಕ್ಕೆ ಆ ಮಾಡಿ ಇದು
ಅಲ್ಲಿಲ್ಲ. ಕಿನ್ನಿ ಪಿಲಿ ಹಾಕಿದ್ದಾಳೆ, ಅದ್ರ ಜೊತೆ ಅಮ್ಮ ಅಮ್ಮ ಪಿಲಿ, ಅಪ್ಪೆ ಪಿಲಿ ನೋಡಿ.
ಅಪ್ಪೆ ಬೀಳಿ.
ಇವಳು ಕೂಡ ಇದೇ ಡ್ರೆಸ್ ಅಲ್ಲಿ ಇದ್ದಾಳೆ, ಚಿರತೆ ಡ್ರೆಸ್ ಅಲ್ಲಿ. ಇದು ಇವಳ ಫೇವರೇಟ್ ಸೀರೆ. ಇದನ್ನ ಹಾಕೊಂಡು ಮೊನ್ನೆಯಿಂದ ಕಾಯ್ತಿದ್ಲು. ಕಿನ್ನಿ ಪಿಲಿ ಹಾಕಿದ್ರೆ ನಾನು ಇದನ್ನ ಹಾಕ್ತೇನೆ ಅಂತ ಮೊನ್ನೆಯಿಂದ ಹೇಳ್ತಿದ್ದಾಳೆ. ಮೊನ್ನೆ
ಮೊನ್ನೆ ಅಂತ ಹೇಳಿಕ್ಕೆ ಡಿಸೈಡ್ ಆದ ನಿನ್ನೆ ಅಂತೆ.
ಲಾಗ್ ಗೊತ್ತಾಗುತ್ತೆ.
ಸುಮ್ಮನೆ ನನ್ನ ಹತ್ರ ಶಾಲ್ ಉಂಟು, ಚಪ್ಪಲ್ ಉಂಟು, ಶೂ ಉಂಟು, ಇದು ಸಾಕ್ಸ್ ಉಂಟು, ಆಮೇಲೆ ಎಂತ ರಬ್ಬರ್ ಬ್ಯಾಂಡ್ ಉಂಟು, ವಾಚ್ ಉಂಟು. ಇದೆಲ್ಲ
ಎಲ್ಲರಿಗೊಂದು ಹುಚ್ಚಿದ್ರೆ ಇವಳದೊಂದು ಹುಚ್ಚು ಇದು ಎಲ್ಲ.
ಹ್ಮ್ ನಂಗೆ ಯಾರಾದ್ರೂ ಗಿಫ್ಟ್ ಮಾಡುದಿದ್ರೆ ಇದನ್ನು ಗಿಫ್ಟ್ ಮಾಡಿ.
ಇವಳ ಫ್ರೆಂಡ್ ಇವಳ ಫ್ರೆಂಡ್ ನಮ್ಮ ಮದುವೆಗೆ ಇಂಥದ್ದು ಗಿಫ್ಟ್ ಮಾಡಿದ್ಲು.
ಇಬ್ರಿಗೂ ನನ್ಗೆ ಒಂದು ದೀಪಿಕಾ.
ಯಾರು? ದೀಪಿಕಾ ಗಿಫ್ಟ್ ಮಾಡಿದ್ರು. ಇವರದ್ದು ಇವಳದ್ದು ಚೆನ್ನಾಗಿತ್ತು, ನಂದು ಫುಲ್ ಟೈಟ್ ಆಗಿತ್ತು.
ಅದನ್ನು ಅದು ನಂಗೆ ಖುಷಿ ಆಯ್ತು ಇವರಿಗೆ ಟೈಟ್ ಆಗಿ ನಾನೇ ಮತ್ತೆ ಯೂಸ್ ಮಾಡಿದ್ದದನ್ನು.
ಈಗ ಒಂದು ಕುಣಿತ ಅಭಿ ದಂಡಟಕ್ಕೆ ಹೇಳ. ಈಗ ನಮ್ಮ ಹತ್ರ ಇಲ್ಲಿ ಮೊಬೈಲ್ ಇಲ್ಲ, ಹಾಗಾಗಿ ಅಭಿ ಮ್ಯೂಸಿಕ್ ಕೊಡ್ತಾನೆ.
ನನ್ನ ಹತ್ರ ಉಂಟು ಮೊಬೈಲ್ ಉಂಟು, ನನ್ನ ಹತ್ರ ಉಂಟು.
ಇಲ್ಲ ಇಲ್ಲ, ಬಿಟ್ ಬಿಟ್ ನೀನ್ ಡಂಗ್ ಟಕ್ ಡಂಗ್ ಟಕ್.
ಎಂತ ಎಂತ
ಓಕೆ ರೆಡಿ ರೆಡಿ. ಹಾ okay ready, three two one start.
ಡಂಗಿರ track ಡಂಗಿರ track ಡಂಗಿರ track.
ಹೇಳ ಡಂಗ್ ಟಕ್ ಅಂತೆ. ಆ ಬೀಟಕ್ ಬೀಟಕ್. ಏಯ್ ಕಿನ್ನಿಪಿಲ್ಲಿ ನಕ್ಷತ್ರನಿಗೆ ಜೈ.
ನಿಂಗೆ ಹುಲಿ ಅಂದ್ರೆ ಹೆದರಿಕೆ ಇಲ್ವಾ? ನಿಜವಾದ ಹುಲಿ ಬಂದ್ರೆ ಎಂತ ಮಾಡ್ತಿ?
ಅಪ್ಪನ ಹತ್ರ ಬಿಟ್ಟನು.
ಅವಳು ಬೆಕ್ಕು ಅಂದ್ಕೊಂಡಿದ್ದಾಳೆ, ಅಪ್ಪನ ಹತ್ರ ಬಿಡ್ತಾನೆ ಅಂತೆ ಹುಲಿ ಬಂದ್ರೆ.
ಈಗ ನನ್ನ ಪ ನನ್ನ ಮಗಳೀಗ ಫೇಮಸ್ ಸಾಂಗ್ ಅನ್ನ ಹೇಳ್ತಾಳೆ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ನಾಡಿನ ಸಾಲಲ್ಲಿ ಮೂಡುವ ಪ್ರಾಣದಂತೆ. ಹೇಳು. ಹೇಗೆ ಮಾಡು ಹೇಳ್ತಾಳೆ ಅವಳು.
ನನ್ನ ಸಂ ನನ್ನ ಮಗಳನ್ನು ಸಂಗೀತಗಾರ್ತಿಯನ್ನಾಗಿ ಮಾಡೋ ಕನಸು ನುಚ್ಚು ನೂರಾಯಿತು.
ಅದು ನನ್ನ ನನ್ನ ಮಗಳಲ್ಲಿ ನನ್ನ ಮಗಳಾಗಿದ್ದಕ್ಕೆ ಇಷ್ಟಾದ್ರೂ ಸಾಂಗ್ ಹೇಳ್ತಾಳೆ.
ಎಂತ ಮಗಳು ಅಪ್ಪನ ಬುದ್ಧಿ ಕಲಿ, ಅಮ್ಮನ ಬುದ್ಧಿ ಕಲಿಬೇಡ. ಏಯ್, ಅದನ್ನೆಲ್ಲ ಹೇಳ್ಕೊಡ್ಬೇಡ. ಅದಲ್ಲ ಅದಲ್ಲ, ಇದು ರಾಗ, ಇದು ರಾಗ.
ಬೇಕಾ? ಬೇಡ ಅಲ್ಲ, ಅದು ಬೇಡ.
ಯಾವ್ದು ಬೇಕು ನಿಂಗೆ? ಯಾವ್ದು? ಅಪ್ಪಂದು ರಾಗ ಹಿಡಿತಿ, ಅಮ್ಮನ್. ನಿಮ್ಮ ಇಬ್ಬರದ್ದು ರಾಗಕ್ಕೆ ಮಣ್ಣು, ಇಬ್ರು ಸರಿ ಆಡ್ತಿಲ್ಲ ಅಂತ ಹೋಯ್ತಿದ್ದಾಳೆ.
ಆಯ್ತು, ಇವತ್ತಿದ್ದು ಪಿಲಿ ಗೊಬ್ಬು ಮುಗೀತು.
ಹ್ಮ್ ಚೆಪ್ಪುಗ.
ಜಪ್ಪುಗ.
ಠಿಂಗ್.